ಯಾವ ಪಕ್ಷಿಗೆ ರಾತ್ರಿಯಲ್ಲಿ ಕಣ್ಣು ಕಾಣುವುದಿಲ್ಲ? ಆಪ್ಷನ್ ಎ ಬಾವಲಿ, ಆಪ್ಷನ್ ಬಿ ಗೂಬೆ, ಆಪ್ಷನ್ ಸಿ ಹದ್ದು, ಆಪ್ಷನ್ ಡಿ ಕೋಳಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕೋಳಿ. ಯಾವ ಹೂವು ಹನ್ನೆರಡು ವರ್ಷಕ್ಕೊಮ್ಮೆ ಕಾಣುತ್ತವೆ? ಆಪ್ಷನ್ ಎ ನೀಲಕುರಂಜಿ, ಆಪ್ಷನ್ ಬಿ ಮಲ್ಲಿಗೆ ಹೂವು, ಆಪ್ಷನ್ ಸಿ ದಾಸವಾಳ, ಆಪ್ಷನ್ ಡಿ ನಂದಿವರ್ಧಕ ಹೂವು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನೀಲಕುರಂಜಿ. ಚಂದ್ರನ ಮೇಲೆ ಆಡಿದಂಥ ಮೊದಲ ಕ್ರೀಡೆ ಯಾವುದು? Option A football, option B hockey, option C golf, option D cricket. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಗಾಲ್ಫ್. ಒಂದು ಹೂವು ಇಲ್ಲದಿರುವ ದೇಶ ಯಾವುದು? Option A America, option B Ireland, option C Pakistan, option D Sri Lanka. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಐರ್ಲೆಂಡ್. ಭಾರತೀಯ ಸಂವಿಧಾನದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Option A doctor B R Ambedkar, option B Chacha Nehru, option C Bhagat Singh, option D Gandhi ತಾತ. ಇದಕ್ಕೆ ಸರಿಯಾದ ಉತ್ತರ option A doctor B R Ambedkar. ಯಾವ ದೇಶದಲ್ಲಿ ಗುಲಾಬಿ ವಜ್ರ ಪತ್ತೆಯಾಗಿದೆ? Option A Africa, option B Bharat, option C England, option D Japan. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಆಫ್ರಿಕಾ. ಯಾವ ದೇಶದಲ್ಲಿ ಬೀದಿ ನಾಯಿಗಳಿಗೆ ಗ್ರಾಮವನ್ನು ಮಾಡಲಾಗಿದೆ? Option A America, option B Japan, option C Brazil, option D Sudan. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರೆಜಿಲ್. ಕುದಿಸಿದ ನೀರನ್ನು ಕುಡಿಯಬಲ್ಲ ಪಕ್ಷಿ ಯಾವುದು? ಆಪ್ಷನ್ ಎ ಹಂಸ, option B flamingo, option C ಬಾತುಕೋಳಿ, ಆಪ್ಷನ್ ಡಿ ಹದ್ದು.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಫ್ಲೆಮಿಂಗೋ.